ಮಧುರಿ ಚಂದ್ರಿಗೆ ವೇದಿಕೆ ಮೇಲೆ ಹಸಿರಾದಂತ ಗಂಡ ಮದನೀಯರನ್ನೂ ಸಹಿತ ಈ ಸಂದರ್ಭದಲ್ಲಿ ನನ್ನ ಪ್ರೀತಿಯ ನಮಸ್ಕಾರ ವಿಶೇಷವಾಗಿ ಈ ಸಂದರ್ಭದಲ್ಲಿ

ನಿಮಗೆಲ್ಲ ಗೊತ್ತಿದೆ ಗೊತ್ತಿಲ್ಲ ನೆಲದ ಮಣ್ಣಿನ ವಾಸನೆ ಈ ಗಾಳಿಯ ಅದರ ಈ ಮಳೆ ಹೆಸರು ಕಡೆ ಬೋರ್ ಆಮಲದಲ್ಲಿರುವ ಮಳೆಗಳ ಸತ್ತು ಕಾಣಿಸ್ತದೆ ಇಲ್ಲಿ ನೂರಾರು ಸೇತುವೆಗಳ ಕಾಟಿ ಬರುವಾಗ ನನ್ನೊಳಗೆ ಒಂದು ಪಲ್ಲಟ ಉಂಟಾಗ್ತದೆ ಹಾಗಾಗಿ ಇಲ್ಲಿರುವ ದೇವಳ ಮುಂದೆ ಹೋಗುವಾಗೆಲ್ಲವೂ ನಾನು ಅಂಬೇಗಾಗಿರುವ ಮಗುವನ ಹಾಗೆ ತೊರಲಾಡ್ತೇನೆ ಇದೆಲ್ಲವೂ ನನಗೆ ಇನ್ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗ್ತದೆ ತುಂಬಾ ಕಡಿಮೆ ಮಾತಾಡಂತ ಹೇಳಿದ್ರು ವಾಸ್ತವದಲ್ಲಿ ಮಾತಾಡಕ್ಕೆ ಬರೋದಿಲ್ಲ ಮಾತಾಡಕ್ಕೆ ಆರಂಭಿಸಿದ್ರೆ ಏನ್ ಮಾತಾಡ್ತೀರ ಭಯ ಆಗುತ್ತೆ ಏನಾದ್ರೂ ಒಂದಿಷ್ಟು ಮಾತಾಡಬೇಕಾಗಿದೆ ಸೊ ಯಾವುದೋ ಜಗದ ಯಾವುದೋ ಒಂದು ಇರುವ ಒಂದು ಊರಿನಿಂದ ಬಂದವನ ನನಗೊಂದು ತಳಮಳ ಇತ್ತು ತಾಯಿ ಕಳೆದುಕೊಂಡ ಮಗುವನ್ನ ಹುಡುಕುವ ತಳಮಳವನ್ನೇ ಅವರು ಆ ಊರಿನಲ್ಲಿ ಆಧಾರ ಜಾನಪದ ಹಣ್ಣಿನ ಪದ ಜೋಗ ಪದ ಕೋಟೆ ಆಶ್ರಮ ಎಲ್ಲವೂ ಸಹಿತ ಒಳಗೊಂಡಿತ್ತು ಅವರಿಗೆ ಒಂದು ಪುರ್ಯವಾದ ಕೋಟೆಯ ದ್ವಾರವಾಗಿದೆ ಆ ಊರಿನ ನಾವು ಕರ್ನಾಟಕದ ಪಾಂಡಿಚೇರಿ ಎಂದು ಕರೆಯುತ್ತೇವೆ ಆ ಮಧುರೇ ಅರಸಣ್ಣ ಅಲ್ಲಿರುವ ಅಲ್ಲಿಂದ ಬಂದಂತ ಸಣ್ಣ ಕುಡಿನ ಹಲವು ಆಯಾಮಗಳಲ್ಲಿ ಇದನ್ನೆಲ್ಲ ಕಂಡುಕೊಳ್ಳುವಾಗ ನನಗೆ ಅನಿಸಿದ್ದು ಒಬ್ಬ ಕುರುಡ ಈ ಲೋಕದಲ್ಲಿ ಇರುವ ಏನನ್ನು ನೋಡಲಾಗದ ಕುರುಡ ಏನನ್ನು ಕೇಳಲಾಗದ ಕುರುಡ ಏನನ್ನು ಹೇಳಲಾಗದ ಮೂಕ ನನಗೆ ನಿಮ್ ಸಂತೋಷ ನಿಮ್ ಸಂಭ್ರಮ ಕೊಡ್ತದೆ ನನಗೆ ಅದರಿಂದ ನನ್ನ ಒಂದು ಎಚ್ಚರಿಕೆ ಮುಟ್ಟಿಸ್ತದೆ ಏನ್ ಮಾಡ್ತಾ ಇದ್ದೀನಿ ನಾಳೆ ಏನ್ ಮಾಡಲಿಕ್ಕೆ ಸಾಧ್ಯ ಈ ಎಚ್ಚರಿಕೆಗಳನ್ನ ಮರುಕ್ಷೆ ಈ ಸತ್ಯ ಕಂಡ ಸತ್ಯವನ್ನ ವರುಕ್ಷಣವೇ ಬದಲಾಗುವ ಪರಿವರ್ತನೆಯಾಗುವ ಬೇರೆ ಆಯಾಮದಲ್ಲಿ ಕಾಣುವ ನಿಟ್ಟಿನಲ್ಲಿ ನನ್ನನ್ನು ಇನ್ನಷ್ಟು ಮತ್ತಷ್ಟು ನಿರಂತರವಾಗಿ ಈ ತಂದ್ರೆಯಲ್ಲಿ ದುಂದುಗದಲ್ಲಿ ಮುಳುಗಿಸುತ್ತದೆ ಈ ಮುಳುಗಿಸುತ್ತದೆ ಅಂದಾಗ ನನಗೆ ನೆನಪಾಗ್ತದೆ ನಂಗೆ ಈಜು ಅಂದ್ರೆ ತುಂಬಾ ಇಲ್ಲ ನಾನು ಸಮುದ್ರಕ್ಕೆ ನದಿಗೆ ಈಲು ಕೇಳಬೇಕಂದ್ರೆ ಮೊದಲನು ನನ್ನ ದೇಹದ ಮೇಲಿರುವ ಎಲ್ಲಾ ವಸ್ತುಗಳನ್ನ ಕಳಿಸಿದಾಗ ಕಳಿಸಿದಾಗ ಮಾತ್ರ ನಾನು ಈ ನದಿಯೊಳಗೆ ಎಷ್ಟೊತ್ತು ಈರ್ತೀನಿ ಅಷ್ಟೊತ್ತು ಜೀವಂತವಾಗಿರ್ತೀನಿ ಎಷ್ಟೊತ್ತು ಈ ರೀತಿ ದಡ ಅಲ್ಲಿ ಮಾತ್ರ ನನ್ನ ಪ್ರಯತ್ನ ಇರ್ತದೆ ಆದರೆ ನಾನು ಈಗುವ ನನ್ನ ರೆಕ್ಕೆಗಳನ್ನ ಪಡೆಯುವ ಸಾಧ್ಯತೆಗಳನ್ನ ನಿಧಾನಿಸಿದ್ರೆ ನಿಲ್ಲಿಸಿದ್ರೆ ಅಲ್ಲಿ ನಾನು ನಿಂತು ಹೋಗ್ತೀನಿ ಅಂತ ನಮ್ಮ ಎಚ್ಚರಿಕೆ ನನಗಿದೆ ಸೊ ಹಾಗಾಗಿ ಅನಿಸ್ತದೆ ನಾನು ಈ ಲೋಕಕ್ಕೆ ಕುರುಡ ಯಾಕೆ ಕುರುಡ ಧ್ಯಾನಿಸುವ ಪ್ರಾರ್ಥಿಸುವ ನಬುವಾಗ ಕಳುವಾಗ ಪ್ರೇಮಿಗಳ ಕುಂಡೆಯ ದೂತಿ ಭಕ್ತಿ ಮುಟ್ಟಿ ಸ್ವಾರ್ಥವನ್ನು ನಾವು ಕಡಿಮೆ ಬಿಸುತ್ತೇವೆ ಸಣ್ಣ ಮುಚ್ಚುತ್ತೇವೆ ಚಂದ ಮಾತನಾಡ್ತಾ ಹುಡುಗ ಅನುಸೋಗಿದ್ದೆ ನಾನು ಪುರುಣಾದರೆ ಯಾಕೆ ಗೊತ್ತಾಗದೆ ಹೇಳ್ತಾ ಅಂದ್ರೆ ತುಂಬಾ ಬಾರಿ ನನ್ನ ಕನ್ನಡದಲ್ಲಿ ಇದ್ದಾಗ ಕೇಳ್ಕೊಂಡಿದ್ದೆ ನನ್ನ ಯಾಕೆ ತುಂಬಾ ಜಾಣವಿದೆ ತುಂಬಾ ವಿಧ್ವಸನಿ ಕರೆ ಹೋಗದಲ್ಲಿ ನಮ್ಮೋವನ ಬಲ್ಲ ನಿಲ್ಲುವ ಸಹಿತ ನನ್ನ ಕನ್ನಡಿಯಲ್ಲಿ ನನ್ನ ಬೆಂಬಲ ಮಾತ್ರ ಯಾಕೆ ಹಿಟ್ಟ ಪ್ರತಿಬಿಂಬ ನನಗೆ ಗೊತ್ತಾಗಿದೆ ಒಂದು ವರದ ನಂತರ ಒಂದು ಹೆಬ್ಬರದ ನಂತರ ಒಂದು ನಂತರ ಇನ್ನೊಂದು ದೊಡ್ಡದಾದ ಬರ ಇರ್ತದೆ ಇನ್ನೊಂದ್ರಿಂದ ಇನ್ನೊಂದಿಗೆ ಒಂದು ದೊಡ್ಡದಾದ ಇರ್ತದೆ ಅನ್ನೋ ಒಂದು ಪ್ರಜ್ಞೆಯಿಂದಾಗಿ ನಾನು ಇದನ್ನೆಲ್ಲ ಕಂಡುಕೊಂಡಿ ಸೊ ಹಾಗಾಗಿ ನನಗೆ ಇಲ್ಲಿ ತುಂಬಾ ವಿನಯ ವಿನಮ್ರತೆ ಮತ್ತು ಎಚ್ಚರಿಕೆಯಿಂದಲೇ ಇದ್ದೀನಿ ನಾನು ಆಡುವ ಆಡುವ ಯಾವ ಮಾತು ನನ್ನ ಮಾತಲ್ಲ ಎಲ್ಲ ಈ ಕಾಲ ಈ ಕಾಲದಲ್ಲಿ ಈ ಕ್ಷಣದಲ್ಲಿ ಆಗುತ್ತಿರುವಂತಿ ಮಾತ್ರ ಅಂತ ನಾನು ಕೇಳ್ತೀನಿ ನಾನು ಏನೆಲ್ಲ ಸಾಕ್ಷೆಷ್ಟೆಲ್ಲ ಬುದ್ಧಿವಂತರಾದ ಸಹಿತ ಸುಂದರವಾದ ಬುದ್ಧಿನ ಚಿತ್ರವನ್ನ ಮಾತ್ರ ಬಿಡಿಸಲು ಸರ್ ಆದರೆ ಆ ಭೂಮಿಗೆ ಸುಂದರವಾದ ಸುಗಂಧ ಬೀರುವಂತಹ ಪರಿಮಳವನ್ನು ತಂದುಕೊಡಕ್ಕಾಗುತ್ತೆ ನಾವೆಷ್ಟೆಲ್ಲ ಜ್ಞಾನಗಳಾದ್ರೂ ಸಹಿತ ಸೂರ್ಯನ ಚಿತ್ರವನ್ನು ಅಂದವಾಗಿ ಬಿಡಿಸಿಕೊಡಬಹುದು ಅಂದ್ರೆ ಸೂರ್ಯನ ಶಾಪವನ್ನು ತಂದುಕೊಡಕ್ಕಾಗ ಹಾಗಾಗಿ ಈ ಸಂದರ್ಭದಲ್ಲಿ ನೀವು ನನಗೆ ಈ ಗೌರವವನ್ನು ತೋರಿದ ಹೆಮ್ಮೆಯಿಂದ ಹೇಳ್ತೇನೆ ನನ್ನ ಸಾರ್ವತ್ರಿಕ ಜೀವನದಲ್ಲಾಗಲಿ ನನ್ನ ಸಾಹಿತ್ಯಿಕ ಜೀವನದಲ್ಲಾಗ್ಲಿ ನಾನು ಯಾವತ್ತೂ ಹೋಗ್ತೇನೆ ನಮ್ಮ ಬೀದಿಯನ್ನ ಯಾವುದೇ ಕೆಲಸ ಮಾಡುವುದಿಲ್ಲ ಮತ್ತು ಮುಂದಿನ ದಿನಮಾನಗಳಲ್ಲಿ ಈ ಪ್ರತಿಷ್ಠಾನದ ಜೊತೆಗೆ ಕೈಗೂರಿಸಿರುವಂತಹ ಎಲ್ಲಾ ಪ್ರತಿಷ್ಠಾನಕ್ಕೂ ಈ ಸಂದರ್ಭದಲ್ಲಿ ನಾನು ನಮಸ್ತಾನೆ ಮುಂದಿನ ದಿನಮಾನಗಳಲ್ಲಿ ಕವಿ ಪುರಾಣಿ ಸೀತಾರಾಮಯರ ಕಾವ್ಯ ಪ್ರಶಸ್ತಿ ಇನ್ನಷ್ಟು ಔಚಿಷ್ಟೋದರಿಂದ ಹಾಕುವ ಹಾಗೂ ಮಾಡಲಿ ಕೃತಿಯಲ್ಲಿ ಹೇಳಿದ್ರೆ ಸ್ನೇಹ ಸಾಕು ಎನ್ನುವಂತ ಕವಿ ಕೊರಾಡಿ ಸೀತಾರಾಮರು ಇವತ್ತಿನಿಂದ ಅಲ್ಲ ಅವರು ಯಾವತ್ತಿಂದಲೂ ಸಹಿತ ಕವಿ ಆದ ನಂತರವೂ ಸಹಿತ ಅವರು ನಮ್ಮೊಂದಿಗೆ ಜೀವಿಸಿದ್ದಾರೆ ಹಾಗೆ ಮುಂದಿನ ದಿನಮಾನಗಳಲ್ಲಿ ನಾವು ಪ್ರಕಟಿಸುವಾಗ ನಾವು ಹೇಳುವಾಗ ಹೇಳಿರುವುದಕ್ಕೆ ಬದ್ಧವಾಗಿ ಈ ಸ್ಪರ್ಧೆಯನ್ನು ಇನ್ನಷ್ಟು ಮತ್ತಷ್ಟು ಪ್ರಾಮಾಣಿಕವಾಗಿ ನಿರ್ದಿಷ್ಟವಾಗಿ ಹಾಗು ಮಾಡುವ ಮುಖಾಂತರ ಮಹಿಳೆಯರು ಅವ್ರ ಮನೆಯವರು ಸುತ್ತ ಈ ಸಂದರ್ಭದಲ್ಲೂ ಸಹ ಅವರ ಕುಟುಂಬ ಎಲ್ಲರೂ ಸಹಿತ ನಾನು ಅವರಿಗೆ ತುಂಬಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ ಯಾಕೆ ಆ ಕವಿಯನ್ನ ಜೀವಂತ ಇರುವ ಪ್ರಕ್ರಿಯೆಯಲ್ಲಿ ಇದನ್ನ ಹಾಳು ಮಾಡಿದ್ದಾರೆ ಹಾಗಾಗಿ ಅವರು ಸಹ ವಿಶಾಲವಾದ ಕಡಲಿನಷ್ಟು ಆಕಾಶಕ್ಕೂ ಭೂಮಿ ವಿಶಾಲವಾದದ್ದು ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಮನೆಗಳಲ್ಲಿ ಅವರು ಹೇಳ್ತಾ ಇದ್ರು ನೀವು ಬರೋ ಹೇಳ್ಬೋದು ಆದ್ರೆ ಮುಂದಿನ ಬಾರಿ ಬೇರೆಯವರು ಬರ್ತಾರೆ ಅದು ಒಂದು ಸತ್ತ ಹೇಳ್ತೀನಿ ಹೀಗೆ ಬಂದಿರುವ ಈ ಆಕಾರ ಈ ದಾರ ನಿರೂಪಕ ಹೆಸರಿದೆಯಲ್ಲ ಸಮಿತಿ ಅದು ಮಾತ್ರ ಇರೋದಿಲ್ಲ ಅಲ್ಲಿ ಕವಿ ಖಂಡಿತವಾಗೇ ಇರ್ತಾರೆ ಆ ಕವಿ ಬಂದೇ ಬರ್ತಾನೆ ಇವತ್ತು ನಾನು ತೆಗೆದುಕೊಂಡು ನಾಳೆ ಇಲ್ಲೊಬ್ರು ತೆಗೆದುಕೊಳ್ಳುತ್ತಾರೆ ಇನ್ನೊಬ್ಬರು ತೆಗೆದುಕೊಳ್ಳುತ್ತಾರೆ ಮತ್ತು ಈ ಕುಡಿ ಸೀತಾರಾಮ ತಂದು ಕೊಟ್ಟಿರುವ ಆತ್ಮದ ಸಂಸ್ಪರ್ಶ ಸಂಸ್ಪರ್ ಅದನ್ನು ನೆನಪಿಸ್ತೀನಿ ಆದರೆ ಒಂದು ನನ್ನ ಒಂದು ಮುಂದಿನ ದಿನಮಾನಗಳಲ್ಲಿ ದಿನಮಾನಗಳಲ್ಲಿ ಕುರಾಡಿ ಅಯ್ಯ ಸೀತಾರಾಮ ಪ್ರಶಸ್ತಿಯನ್ನ ಒಂದು ಜೀವಮಾನದ ಶ್ರೇಷ್ಠ ಪ್ರಶಸ್ತಿಯಾಗಿ ಇದನ್ನ ಯಾವುದೇ ರಾಜಿ ಇಲ್ಲದೆ ಮಾಡ್ತಾ ಯಾವ ಮತಗಳಿಲ್ಲದೆ ಮತ್ತು ಹಿತಮತಿಗಳ ಬಿಟ್ಟು ಆ ಮುಂದಿನ ದಿನಮಾನಗಳಲ್ಲಿ ಇದರ ಪ್ರಾಮಾಣಿಕವಾದ ತೀರ್ಪು ಕೊಡುವುದರ ಮುಖಾಂತರ ಅಂದ್ರೆ ಕೀರ್ತಿಯನ್ನ ಪ್ರಶಸ್ತಿ ಪಡೆದಂತ ಕವಿಗಳ ಕೀರ್ತಿಯನ್ನ ಮತ್ತೆ ತುಂಬಾ ಮಧುರ ಕಾಣಿಸ್ತದೆ ನಮಗೆ ಪುಸ್ತಕ ಇಲ್ಲ ಕವಿಗಳ ಕವಿತೆ ಇಲ್ಲ ಬರಗಾರ ಕಾಲ ಇಲ್ಲ ಇದರ ಇನ್ನೊಂದು ಮತ್ತೊಂದಂತರ ಇಲ್ಲ ನೀವು ನಿಜವಾಗಿಯೂ ಧ್ಯಾನಸ್ಥವಾಗಿ ಬರೆಯುವುದಾದ್ರೆ ನಿಮ್ಮನ್ನ ಓದು ನಾವು ಹೋಗುತ್ತಾರೆ ಯಾವ ನಿಜವಾಗಿ ಬರೀತಾ ಇದ್ದೀರಿ ಯಾವ ವೇದಿಕೆಗಳಾಗಲಿ ಅಲಂಕಾರಗಳಾಗಲಿ ಸಮಸ್ಯೆಗಳಾಗಲಿ ಪ್ರಚಾರಗಳಾಗಲಿ ಬೇಕಾಗಿಲ್ಲ ನಿಜವಾಗಿಯೂ ಸಹಿತ ಅದ್ಭುತವಾದ ಬರಹದಾದ್ರೆ ನಿಮಗೆ ಗುರುಗೆ ಹೇಗೆ ಶಿಷ್ಯನ ಸಿಗ್ತಾನೆ ಶಿಷ್ಯನಿಗೆ ಹೇಗೆ ಗುರು ಸಿಗ್ತಾನೆ ಅಲ್ಲಿ ಖಂಡಿತವಾಗಿದೆ ನನ್ನ ಕಿರಿಯ ಗುರುಗಳಿಗೆ ನಿಮ್ಮ ದೊಡ್ಡ ಪ್ರಶಸ್ತಿಯನ್ನು ಕೊಟ್ಟು ನನ್ನ ಜವಾಬ್ದಾರಿ ಮತ್ತು ಎಚ್ಚರಿಕೆಗಳನ್ನು ಅಂಗವಾಗಿ ಮಾಡಿದ್ದೀನಿ ಈ ಸಂದರ್ಭದಲ್ಲಿ ನಮಸ್ಕಾರ ಮಾಡ್ತೇನೆ